ಸಂಕಲ್ಪ ಶಕ್ತಿ ಕ್ರಿಯಾ ಶಿಬಿರ 2 ದಿನ ಜೈ ಗುರುದೇವ್ ಗುರೂಜಿಯವ್ರು ನಡೆಸ್ಕೊಟ್ರು. ತುಂಬ ಚೆನ್ನಾಗಿತ್ತು. ನಾನು ಇಲ್ಲಿ ಬರೋದಕ್ಕಿಂತ ಮುಂಚೆ ತುಂಬ ಡೈಲಮಾದಲ್ಲಿದ್ದೆ. ಅಂದರೆ ಸೆನ್ಸ್ ಇದೆಲ್ಲ ವರ್ಕ್ ಆಗುತ್ತಾ ಇಲ್ವಾ, ಅಥವಾ ಅವ್ರು ಹೇಳೋದು ಸಬ್ಕಾನ್ಷಿಯಸ್ ಮೈಂಡ್, ಎಸ್ಪೆಷಲಿ ಪ್ರೋಗ್ರಾಮ್ ನಡೆದಿದ್ದು ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಹೇಗೆ ಅದನ್ನು ಆ್ಯಕ್ಟಿವೇಟ್ ಮಾಡಬೇಕು, ಹೇಗೆ ಅದಕ್ಕೆ ಇನ್ಸ್ಟ್ರಕ್ಷನ್ಗಳನ್ನ ಕೊಡಬೇಕು ಅನ್ನೋದ್ರ ಮೇಲೆ ತುಂಬ ಚೆನ್ನಾಗಿ ಆ್ಯಕ್ಟಿವಿಟೀಸ್ಗಳ ಮೂಲಕ ಯಾವ್ಯಾವ ಥರ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಮತ್ತು ನಮ್ಮಲ್ಲಿರೋವಂಥ ನೆಗೆಟಿವ್ಗಳನ್ನ ಹೇಗೆ ರಿಮೂವ್ ಮಾಡಬೇಕು ಅನ್ನೋ ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನ ಮಾಡಿ, ಆ್ಯಕ್ಟಿವಿಟೀಸ್ಗಳನ್ನ ಮಾಡಿ ನಮ್ಗೆ ತುಂಬ ಕ್ಲಿಯರಾಗಿ ಅರ್ಥ ಆಗದೆ, ಅಂದರೆ ಯಾರು ಅದ್ರ ಬಗ್ಗೆ ಕಾನ್ಸೆಪ್ಟೇ ಅರ್ಥ ಆಗದೆ ಇರೋರಿಗೂ ಸಹ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ಮೊದಲು ನಾನು ಬಂದಾಗ ಇದೇನೋ ಏನು ಮಾಡ್ತಿರೋದಲ್ಲ ನೋಡಿ, ಏನೋ ಜೋಕ್ ಏನೋ, ಇದೇನೋ ಈ ಥರ ಮಾಡ್ತಾರೆ, ಇದೆಲ್ಲ ಎಲ್ಲಿ ಸಾಧ್ಯ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ನಾನು ಪ್ರಾಕ್ಟಿಕಲಿಗೆ ಮಾಡ್ತಾ ಮಾಡ್ತಾ ಅದ್ರ ಮೇಲೆ ಅದು ನನಗೆ ಅದರ ಅನುಭವ ನನಗೆ ಚೆನ್ನಾಗಿ ಆಗ್ತಾ ಹೋಯಿತು. ಅದರಿಂದ ನನಗೆ ತುಂಬ ಇವತ್ತಿಗೆ ಎರಡನೇ ದಿನ, ಸೊ ತುಂಬ ಖುಷಿಯಾಗಿದ್ದೀನಿ. ಸೊ ಬಂದಿದ್ದು ತುಂಬ ಹೆಲ್ಪ್ ಆಯಿತು ನನಗೆ. ಫ್ಯೂಚರಲ್ಲೂ ನನ್ನ ಗುರೂಜಿಯಿಂದ ತುಂಬ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದ.